ಅವರ ಇದರಲ್ಲಿ ನಾನು ಇದು ಮಾಡಿಲ್ಲ.
ಓಕೆ.
ನಾನು ಬೇರೆ ನೋಡಿದ್ದು. ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರೋಲ್ಲ.
ಇದು ಈ ಥರ ಶವಹೂತ ವಿಷಯವೇ?
ಹೌದೌದು.
ಹಾಂ.
ನೀವ್ ಏನ್
ನೋಡಿ,
ಏರಿಯಾ ಏರಿಯಾ
ನೋಡಿದ್ರಿ ಅದನ್ನ ಹೇಳಿ ಸರ್ ನಮ್ಗೆ.
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು
ಯಾರು ಏನಂತ ಹೆಸರಾಟಿದವರಿಗೆ ಹೇಳ್ತೇನೆ ನೋಡಿ.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ, ಹೊಸ ಜಾಗ ಬೇರೆನೆ.
ಹೊಸ ಜಾಗ,
ಬೇರೆ ಜಾಗದಲ್ಲಿ.
ಹೌದೌದು.
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ಗ್ರಾಮ ನಮ್ಮದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಧರ್ಮಸ್ಥಳದಲ್ಲೇ.
ನಮ್ಮದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ?
ಹೌದೌದು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಹೆಸರು?
ನಮ್ಮ ಹೆಸರು ತುಕಾರಾಮ್ ಗೌಡ ಅಂತ ಹೇಳಿ.
ನೀವು ಸಂಬಂಧಿಕರ?
ಯಾರು ನಮ್ಮ ದೂರ ಇದರಲ್ಲಿ ಸಂಬಂಧ, ದೂರ ಇದರಲ್ಲಿ.
ತುಕಾರಾಮ್ ಗೌಡ.
ಹೌದು.
ನಿಮ್ದು ಆಲ್ರೆಡಿ ಎನ್ಕ್ವೈರಿ ಕೂಡ ಆಗಿದೆ ಅಲ್ವಾ? ನಿಮ್ಮನ್ನ SIT ಅವರು ಕರೆಸಿ ವಿಚಾರಣೆ ಕೂಡ ಮಾಡಿದಾರಲ್ವಾ ನಿಮ್ಮನ್ನ?
ಅಲ್ಲ ಅವತ್ತೊಮ್ಮೆ
ಇಲ್ಲ, ಮಾಡಿಲ್ಲ.
6
ಇಲ್ಲಿವರೆಗೂ ವಿಚಾರಣೆ ಮಾಡಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ.
ಜನ ಬಂದರು.
ನಾವು ಕಂಪ್ಲೇಂಟ್ ಮಾತ್ರ ಕೊಟ್ಟಿದ್ದು, ನಾವು
ಅಲ್ಲ, ಅವತ್ತೊಮ್ಮೆ 6.
ಹಾ, ನಿಮ್ಮನ್ನ ನೀವು ಎನ್ಕ್ವೈರಿ ಮಾಡಿಲ್ಲ ಇಲ್ಲಿವರೆಗೂ.
ವಿಚಾರಣೆ ಮಾಡಿಲ್ಲ. ಇಲ್ಲ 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 ಇಲ್ಲ
ಈಗ ಈ ಕೇಸಲ್ಲಿ ಜಯಂತ್ ಅವರು, ಗಿರೀಶ್ ಪಟ್ಟಣ್ ಅವರು ಅವರೆಲ್ಲ ನಿಮಗೆ ಪರಿಚಯನಾ?
ಇಲ್ಲ, ಅವರು ಪರಿಚಯ ಏನಿಲ್ಲ, ನಮಗೇನು ಇದಿಲ್ಲ.
ಹಾ
ನಾವು ಹೋರಾಟದ ಅದರಲ್ಲಿ ನೋಡ್ತಾ ಇದ್ದೇವೆ ಮೊಬೈಲಲ್ಲಿ ಅಷ್ಟೇ, ಅವ್ರದ್ದೇನು ಪರಿಚಯ ನಮಗಿಲ್ಲ.
ಹಾ, Okay okay okay.
Okay, ಅಲ್ಲಿಗೆ ಮೊನ್ನೆ ಒಂದು ಇಬ್ಬರು ಜನ 6 ಜನ ಬಂದರು ಅಂತೆಲ್ಲ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ ಅಥವಾ ಹೇಗೆ?
ಹೌದು, ಫಸ್ಟ್ ಟೈಮ್ ಇರೋದು ಇಲ್ಲಿ.
ಇಲ್ಲಿ ಬರೋದು ಫಸ್ಟ್ ಟೈಮ್.
ಹೌದು ಹೌದು ಹೌದು. ಅವರ ಇದರಲ್ಲಿ ನಾನು ಇದು ಮಾಡಿಲ್ಲ.
ಓಕೆ.
ನಾನು ಬೇರೆ ನೋಡಿದ್ದು. ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರೋಲ್ಲ.
ಇದು ಈ ಥರ ಶವಹೂತ ವಿಷಯವೇ?
ಹೌದೌದು.
ಹಾಂ.
ನೀವ್ ಏನ್ ನೋಡಿದ್ರಿ ಅದನ್ನ ಹೇಳಿ ಸರ್ ನಮ್ಗೆ.
ಏರಿಯಾ ಏರಿಯಾ
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು ಹಾ,
ಯಾರು ಏನಂತ ಹೆಸರಾಟಿದವರಿಗೆ ಹೇಳ್ತೇನೆ ನೋಡಿ.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ,
ಹಾ,
ಹೊಸ ಜಾಗ,
ಹೊಸ ಜಾಗ ಬೇರೆನೆ.
ಬೇರೆ ಜಾಗದಲ್ಲಿ.
ಹೌದೌದು.
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ಗ್ರಾಮ ನಮ್ಮದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಧರ್ಮಸ್ಥಳದಲ್ಲೇ.
ನಮ್ಮದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ?
ಹೌದೌದು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಹೆಸರು?
ನಮ್ಮ ಹೆಸರು ತುಕಾರಾಮ್ ಗೌಡ ಅಂತ ಹೇಳಿ.
ನೀವು ಸಂಬಂಧಿಕರ?
ಯಾರು ನಮ್ಮ ದೂರ ಇದರಲ್ಲಿ ಸಂಬಂಧ, ದೂರ ಇದರಲ್ಲಿ.
ತುಕಾರಾಮ್ ಗೌಡ.
ಹೌದು.
ನಿಮ್ದು ಆಲ್ರೆಡಿ ಎನ್ಕ್ವೈರಿ ಕೂಡ ಆಗಿದೆ ಅಲ್ವಾ? ನಿಮ್ಮನ್ನ SIT ಅವರು ಕರೆಸಿ ವಿಚಾರಣೆ ಕೂಡ ಮಾಡಿದಾರಲ್ವಾ ನಿಮ್ಮನ್ನ?
ಅಲ್ಲ ಅವತ್ತೊಮ್ಮೆ
ಇಲ್ಲ, ಮಾಡಿಲ್ಲ.
6
ಇಲ್ಲಿವರೆಗೂ ವಿಚಾರಣೆ ಮಾಡಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ.
ಜನ ಬಂದರು.
ನಾವು ಕಂಪ್ಲೇಂಟ್ ಮಾತ್ರ ಕೊಟ್ಟಿದ್ದು, ನಾವು
ಅಲ್ಲ, ಅವತ್ತೊಮ್ಮೆ 6.
ಹಾ, ನಿಮ್ಮನ್ನ ನೀವು ಎನ್ಕ್ವೈರಿ ಮಾಡಿಲ್ಲ ಇಲ್ಲಿವರೆಗೂ.
ವಿಚಾರಣೆ ಮಾಡಿಲ್ಲ. ಇಲ್ಲ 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 ಇಲ್ಲ
ಈಗ ಈ ಕೇಸಲ್ಲಿ ಜಯಂತ್ ಅವರು, ಗಿರೀಶ್ ಪಟ್ಟಣ್ ಅವರು ಅವರೆಲ್ಲ ನಿಮಗೆ ಪರಿಚಯನಾ?
ಇಲ್ಲ, ಅವರು ಪರಿಚಯ ಏನಿಲ್ಲ, ನಮಗೇನು ಇದಿಲ್ಲ.
ಹಾ
ನಾವು ಹೋರಾಟದ ಅದರಲ್ಲಿ ನೋಡ್ತಾ ಇದ್ದೇವೆ ಮೊಬೈಲಲ್ಲಿ ಅಷ್ಟೇ, ಅವ್ರದ್ದೇನು ಪರಿಚಯ ನಮಗಿಲ್ಲ.
ಹಾ, Okay okay okay.
Okay, ಅಲ್ಲಿಗೆ ಮೊನ್ನೆ ಒಂದು ಇಬ್ಬರು ಜನ 6 ಜನ ಬಂದರು ಅಂತೆಲ್ಲ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ ಅಥವಾ ಹೇಗೆ?
ಹೌದು, ಫಸ್ಟ್ ಟೈಮ್ ಇರೋದು ಇಲ್ಲಿ.
ಇಲ್ಲಿ ಬರೋದು ಫಸ್ಟ್ ಟೈಮ್.
ಹೌದು ಹೌದು ಹೌದು.
ಹಾಂ.